ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮುಗಬಾಳ ಶಾಖಾ ವತಿಯಿಂದ ಆರ್ಥಿಕ ಭದ್ರತಾ ಸಾಕ್ಷಾರತಾ ಆಂದೋಲನದ ಅಂಗವಾಗಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸರ್ಕಾರವು ರೂಪಿಸಿರುವ ಬ್ಯಾಂಕಿನ ಯೋಜನೆಗಳಾದ ಪ್ರಧಾನ ಮಂತ್ರಿ ಜನ್ ಧನ್ ಯೋಜನೆ, ಜೀವ ವಿಮೆ ಯೋಜನೆ, ಬೆಳೆ ಸಾಲ, ವಾಹನ ಸಾಲ, ಚಿನ್ನದ ಮೇಲೆ ಸಾಲ, ಗೃಹ ಸಾಲ, ನಿವೇಶನ ಸಾಲ ನೀಡುತ್ತಿದ್ದು, ಕರ್ನಾಟಕದಲ್ಲಿ 1750, ಬೆಂಗಳೂರಿನಲ್ಲಿ 70 ಶಾಖೆಗಳನ್ನು ಹೊಂದಿದ್ದು, 1,04,000 ಕೋಟಿ ವಹಿವಾಟು ಹೊಂದಿರುವ ಅತಿ ದೊಡ್ಡ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಇದಾಗಿದೆ. ಕನ್ನಡ ಭಾಷೆಗೆ ನೂರಾರು ವರ್ಷಗಳ ಇತಿಹಾಸ ಹೊಂದಿರುವ ಭಾಷೆ ಆಗಿದ್ದು, ಪ್ರತಿಯೊಬ್ಬರೂ ಸರಳವಾಗಿ ಕಲಿಯಲು, ಮಾತನಾಡಲು ಸುಲಭವಾಗಿದ್ದು, ಭಾರತ ದೇಶದಲ್ಲಿ ಕನ್ನಡದ ಹೆಚ್ಚು ಜನ ಕವಿಗಳು ಜ್ಞಾನ ಪೀಠ ಪ್ರಶಸ್ತಿ ಪಡೆದಿರುವುದು ನಮ್ಮೆಲ್ಲರ ಹಿರಿಮೆ. ಹಾಗಾಗಿ ಎಲ್ಲಾದರೂ ಇರು ಎಂತಾದರೂ ಎಂದೆಂದಿಗೂ ನೀ ಕನ್ನಡವಾಗಿರು. ಕೇಂದ್ರ ಸರ್ಕಾರದ ಕೆಲಸಕ್ಕೆ ಕನ್ನಡದಲ್ಲೇ ಪರೀಕ್ಷೆ ನೀಡಲು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ್ರ ಬಣ ಹಲವು ಹೋರಾಟ ಮಾಡಿರುವ ಪರಿಣಾಮ, ಇಂದು ಕನ್ನಡದಲ್ಲಿ ಪರೀಕ್ಷೆ ನಡೆಸಲಾಗುತ್ತಿವೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಕೋಲಾರ ಜಿಲ್ಲಾ ಅಧ್ಯಕ್ಷರಾದ ರಾಘವೇಂದ್ರ ಅಭಿಪ್ರಾಯಪಟ್ಟರು. ಕನ್ನಡ ಬಾಹುಟದ ಧ್ವಜಾರೋಹಣ ಮಾಡಿ ಮಾತನಾಡಿದ ಜಿಲ್ಲಾ ರಿಜಿನಲ್ ವ್ಯವಸ್ಥಾಪಕರಾದ ಹರಿಪ್ರಸಾದ್, ಬೆಂಗಳೂರು ಜಿಲ್ಲೆಯಲ್ಲಿ ಸುಮಾರು 70ಕ್ಕೂ ಹೆಚ್ಚು ಬ್ಯಾಂಕುಗಳಿದ್ದು, ಈ ಶಾಖೆಯೂ ಸುಮಾರು 40 ವರ್ಷಗಳ ಹಿಂದೆ ಪ್ರಾರಂಭ ಆಗಿದ್ದು, ಉತ್ತಮ ಗ್ರಾಹಕರನ್ನು ಹೊಂದಿದ್ದು ಒಳ್ಳೆಯ ಸೇವೆ ನೀಡುತ್ತಿದೆ ಎಂದು ತಿಳಿಸಿದರು. ಜೀವ ವಿಮೆ, ಆರೋಗ್ಯ ವಿಮೆ, ಬೆಳೆ ವಿಮೆ, ಚಿನ್ನದ ಮೇಲೆ ವಿಮೆ ಮುಂತಾದ ವಿಮೆಗಳು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ಸಹಯೋಗದಲ್ಲಿ ಇರುವ ಯೋಜನೆಗಳು ಆಗಿದ್ದು, ಎಲ್ಲರೂ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ರಾಷ್ಟ್ರೀಯ ವಿಮೆಗಳ ಸಿಎಚ್ಎಲ್ನ ಮುಖ್ಯಸ್ಥರಾದ ರಾಮದಾಸ್ ಶೆಟ್ಟಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬೆಂಗಳೂರು ವಲಯ ಮುಖ್ಯ ವ್ಯವಸ್ಥಾಪಕರಾದ ವಿಲ್ಸನ್ ದೇವದಾಸ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕಸ್ತೂರಿ, ದೊಡ್ಡನಲ್ಲಾಳ ಪಂಚಾಯಿತಿ ಅಧ್ಯಕ್ಷರಾದ ಮಂಜುಳಮ್ಮ, ಉಪಾಧ್ಯಕ್ಷರಾದ ನಾರಾಯಣಮ್ಮ ತಿಮ್ಮಣ್ಣ, ಮುಗಬಾಳದ ಮುಖಂಡರಾದ ವೀರೇಗೌಡ, ಇಮ್ರಾನ್ ಖಾನ್, ವಿ ನಾಗರಾಜ್, ಇರ್ಷಾದ್, ಅನ್ವರ್ ಬೇಗ್, PDO Lokesh, Care Health Insurance Naveen, Hyder Baig, Munikrishna, Attivatta Devaraj, Keshavamurthy, Chikkanarayana Swamy, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಂದೀಪ್, ಶೋಭಾ ಪ್ರಕಾಶ್, ಇರ್ಷಾದ್, ಇಮ್ರಾನ್, ಒಳಗೆರೆಪುರದ ಬೈರೇಗೌಡ, ಸುರೇಶ್ ಎಂ, ಸತೀಶ್ ಸೇರಿದಂತೆ ಹಲವರು ಭಾಗವಹಿಸಿದ್ದರು. ನಿನ್ನೆ ಸ್ವಚ್ಛ ಮುಗಬಾಳ ಕಾರ್ಯಕ್ರಮವನ್ನು ಸಹ ಆಯೋಜಿಸಲಾಗಿತ್ತು. ಸ್ವಚ್ಛತೆಯಲ್ಲಿ ಭಾಗವಹಿಸಿದ್ದ ಪೌರಕಾರ್ಮಿಕರಿಗೆ ಸನ್ಮಾನ ಮಾಡಲಾಯಿತು. ಜೀವ ವಿಮೆಯ 2 ಲಕ್ಷ ರೂಪಾಯಿಗಳನ್ನು ನಾಮಿನಿದಾರರಿಗೆ ನೀಡಲಾಯಿತು.
ಭುವನೇಶ್ವರಿ ತಾಯಿಗೆ ಪೂಜೆ ಆಗಿದೆ. ಈಗ ರಾಷ್ಟ್ರ ನಮ್ಮ ಕನ್ನಡ ಬಾವುಟವನ್ನ ಮಾನ್ಯ ಇವರು ಬ್ಯಾಂಕಿನ ಮ್ಯಾನೇಜರ್ ಇದ್ದಾಗಿರ್ತಕ್ಕಂಥ RM sir ಆಗಿರ್ತಕ್ಕಂಥವ್ರು ಇದನ್ನ ಉದ್ಘಾಟನೆ ಮಾಡಲಿದ್ದಾರೆ, ಫ್ಲಾಗ್ ಅನ್ನು ಹಾಯ್ಸ್ಟ್ ಮಾಡಲಿದ್ದಾರೆ. ದಯವಿಟ್ಟು ಅವರಿಗೆ ಸ್ವಾಗತ.
ಸ್ವಲ್ಪ ಎಲ್ಲ ಹಿಂದೆ ಬರ್ರಿ ಅಣ್ಣ.
ಹೇಳೋಣ ನಾವು ಭಾರತಾಂಬೆಗೆ ಇದೇಳ್ರಿ.
ಓಕೆ, ಹಿಂದೆ.
ಸಲಹು ಗಣೇಶನೇ, ವಿದ್ಯಾಧಿಪನೇ, ನೀ ನಮ್ಮ ಗೆಲುವಾಗಿ ಬಾ. ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ನೀ ನಮ್ಮ ಗೆಲುವಾಗಿ ಬಾ. ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ಬಾಳಲ್ಲಿ ಒಂದಾಗಿ ಬಾ ನಮ್ಮ ಜೊತೆಯಾಗಿ, ಕ್ಷಣ ಕ್ಷಣವೂ ನಮಗಾಗಿ ನೆರವಾಗು ಬೆಳಕಾಗಿ.
ಬಾಳಲ್ಲಿ ಒಂದಾಗಿ ಬಾನವು ನಮಗಾಗಿ ನೆರವಾಗು ಬೆಳಕಾಗಿ, ದಯ ಇರಲಿ ನಮ್ಮಲ್ಲಿ ಗತಿ ನೀನೆ ಹಾದಿಯಲಿ ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ ನೀ.
ಮುಗಬಾಳ ಗ್ರಾಮದಲ್ಲಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ವತಿಯಿಂದ ಎಲ್ಲ ಗ್ರಾಮಸ್ಥರ ಸಹಕಾರದೊಂದಿಗೆ ಪಂಚಾಯಿತಿ ಸದಸ್ಯರುಗಳು, ಪಂಚಾಯಿತಿ ಅಧ್ಯಕ್ಷರುಗಳು, PDO ಎಲ್ಲರ ಸಹಕಾರದೊಂದಿಗೆ ಇವತ್ತೇನು ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಈ ಬ್ಯಾಂಕಿನ ವ್ಯವಸ್ಥಾಪಕರಾಗಿರ್ತಕ್ಕಂಥ ನಾಗೇಶ್ವರ್ ಸರ್ ಅವರು, ಅವರ ಪ್ರಾದೇಶಿಕ ಅಧಿಕಾರಿಗಳಾಗಿರ್ತಕ್ಕಂಥ ಹರಿಪ್ರಸಾದ್ ಅವರು, ನಮ್ಮ ಸಹೋದರಿ ವಂದನಾಕ್ ಅವರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಬ್ಯಾಂಕಿನ ಆಡಳಿತ ಮಂಡಳಿಯವರು, ಇವತ್ತು ನಮಗೆ ಬಹಳ ಒಂದು ನೆನೆಸ್ಕೊಳ್ಬೇಕಾದ್ರೆ, ಅಂದು ಕರ್ನಾಟಕ ಹರಿದು ಹಂಚು ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಹೈದರಾಬಾದ್ ಕರ್ನಾಟಕ, ಮಧ್ಯ ಕರ್ನಾಟಕ, ಮೈಸೂರು, ಮದ್ರಾಸ್ ಕರ್ನಾಟಕ ಅವತ್ತಿನ ದಿನಗಳಲ್ಲಿ ಒಂದುಗೂಡಿಸ್ಬೇಕಂತೇಳಿ ಅನೇಕ ಹೋರಾಟಗಾರರು ಎಲ್ಲರ ಮನಸ್ಸುಗಳನ್ನ ಒಂದು ಕಡೆ ಸೆಳೆಯಬೇಕಂತೇಳಿ ಅವತ್ತು ಆಂಧ್ರ ಪ್ರದೇಶಕ್ಕೆ ಮತ್ತು ತಮಿಳುನಾಡಿಗೆ ಬಾವುಟ ಇತ್ತು. ನಮ್ಗೆ ಯಾವುದು ಬಾವುಟ ಇರಲಿಲ್ಲ. ಅವತ್ತು ಮಾ ರಾಮಮೂರ್ತಿಯವರು, ಆನಾಕ್ರವರು ಒಂದು ಈ ಕನ್ನಡದ ಬಾವುಟವನ್ನ ಕೆಂಪು ಮತ್ತು ಹಳದಿಯನ್ನ ಅದರ ಜೊತೆಯಲ್ಲಿ ಎಲ್ಲರನ್ನ ಒಟ್ಟುಗೂಡಿಸಿ ಅಖಂಡ ಕರ್ನಾಟಕವನ್ನ ಕಟ್ಟಬೇಕಂತೇಳಿ ಒಂದುಗೂಡಿ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಳದಿಯನ್ನ ಶಾಂತಿಯ ರೂಪ, ಕೆಂಪು ಕ್ರಾಂತಿಯ ರೂಪ ಇದಾವೆ. ನಾವೆಲ್ಲ ಕನ್ನಡ, ತಮಿಳು, ತೆಲುಗು ಇವರೆಲ್ಲ ಅಣ್ಣ ತಮ್ಮಂದಿರು, ಅಣ್ಣ ತಮ್ಮಂದಿರ ಭಾಷೆಗಳು. ನಾವೇನಾದ್ರೂ ನಮ್ಮ ಭಾಷೆಯನ್ನ ಉಳಿಸ್ಕೊಳ್ಳಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ನಮ್ಮ ಉದ್ಯೋಗ ನಮ್ಮ ಕೈ ಬಿಟ್ಟು ಹೋಗ್ತಾ ಇದೆ. ಹಾಗಾಗಿ ಇವತ್ತು ಎಲ್ಲರೂ ಸೇರಿ ಕನ್ನಡವನ್ನ ಕಟ್ಟತಕ್ಕಂಥ ಕೆಲಸ, ಕನ್ನಡ ರಾಜ್ಯೋತ್ಸವನ್ನ, ಕರ್ನಾಟಕ ರಾಜ್ಯೋತ್ಸವನ್ನ, ಯಾಕಂತಂದ್ರೆ ನಾವು ಎಲ್ಲ ಕಡೆ ಹೇಳ್ತಾ ಇರ್ತೀವಿ, ಇದು ಕನ್ನಡ ರಾಜ್ಯೋತ್ಸವ ಆಗ್ಬಾರ್ದು, ಕರ್ನಾಟಕ ರಾಜ್ಯೋತ್ಸವ ಆಗ್ಬೇಕು. ಕನ್ನಡ ಕರ್ನಾಟಕ ಸರ್ಕಾರ ಆಗ್ಬಾರ್ದು, ಕನ್ನಡ ಸರ್ಕಾರ ಆಗ್ಬೇಕು. ಅವತ್ತು ಈ ನಾಡಿನ ಮಣ್ಣಿನ ಮಕ್ಕಳಿಗೆ ಉದ್ಯೋಗವನ್ನ ಸಿಗುತ್ತೆ. ಸಂಪತ್ಭರಿತವಾದಂತಹ ನಾಡು, ಸಂಸ್ಕೃತಿ ಇರ್ತಕ್ಕಂಥ ನಾಡು, ಸಾಹಿತ್ಯ, ಶರಣ ಸಾಹಿತ್ಯ, ದಾಸ ಸಾಹಿತ್ಯ, ವಚನ ಸಾಹಿತ್ಯ, ಎಲ್ಲ ಸಾಹಿತ್ಯಗಳನ್ನು ಕೊಟ್ಟಿರ್ತಕ್ಕಂಥ ಏಕೈಕ ಭಾಷೆ ಅದು ಕನ್ನಡ ಮಾತ್ರ. ಕನ್ನಡ ಭಾಷೆ ಇಲ್ಲ ಅಂದ್ರೆ ನಾವ್ಯಾರೂ ಸಹ ಇವತ್ತು ಇಲ್ಲಿ ಉಳ್ಕೊಳ್ಳಿಕ್ ಆಗ್ತಾ ಇಲ್ಲ. ನಮ್ಮ ಭಾಷೆಯನ್ನ ನಾವು ಉಳಿಸ್ಕೊಳ್ಬೇಕಾಗತ್ತೆ. ಮುಂದಿನ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಈ ಭಾಷೆಯನ್ನ, ಇಲ್ಲಿರ್ತಕ್ಕಂಥ ಕನ್ನಡದ ಮಕ್ಕಳಿಗೆ ನಾವೆಲ್ಲರೂ ಸಹ ಭಾಷೆಯನ್ನ ಕಲಿಸೋದ್ರ ಮುಖೇನ ಎಲ್ಲರೂ ಸಹ ಅವರವರ ಭಾಷೆ ಅವರ ಮುಖ್ಯ ಆದ್ರೂ ಸಂತೋಷ. ಆದ್ರೆ ನಮ್ಮ ನಾಡಿನಲ್ಲಿರ್ತಕ್ಕಂಥವ್ರು ನಾವೇ ಸಹ ಕನ್ನಡವನ್ನ ಮರೀದೇ ಇದ್ರೆ ತಾವೆಲ್ಲರೂ ಅಂದ್ಕೊಳ್ಬೋದು, ಬೇರೆ ಭಾಷೆ ಕಲ್ತ್ರೆ ಎಲ್ಲಿ ಕನ್ನಡವನ್ನ ಮಾತಾಡಿದ್ರೆ ಕೀಳರಿಮೆ ಆಗುತ್ತಂತೇಳಿ ಒಂದು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸ್ತಕ್ಕಂಥ ಸಂದರ್ಭದಲ್ಲಿ ನಾವು ಯಾಕೆ ಕನ್ನಡಕ್ಕೆ ಮಾನ್ಯತೆಯನ್ನು ಕೊಡ್ತೀವಿ ಅನ್ನೋದಾದ್ರೆ, ಪ್ರಾದೇಶಿಕ ಒಂದು KPS ಪರೀಕ್ಷೆಗಳು ಬರೀಬೇಕಾದ್ರೆ ಅಥವಾ IAS IPS ಪರೀಕ್ಷೆಗಳು ಬರೀಬೇಕಾದ್ರೆ ನಾವು ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ತಯಾರು ಮಾಡ್ಬೇಕಂತೇಳಿ ನಾವು ಹೋರಾಟವನ್ನ ಮಾಡಿ ಇವತ್ತು ಕನ್ನಡದಲ್ಲಿ ಪ್ರಶ್ನೆ ತಯಾರು ಮಾಡ್ತಾ ಇದ್ದೀವಿ.
ಕನ್ನಡ ರಾಜ್ಯೋತ್ಸವ ಆಚರಣೆ ಮತ್ತು ಫೈನಾನ್ಷಿಯಲ್ ಲಿಟ್ರಸಿ ಕ್ಯಾಂಪ್ ಅಂದರೆ ಆರ್ಥಿಕ ಭದ್ರತಾ ಕ್ಯಾಂಪ್. ನೀವು ಎಲ್ಲರೂ ಸೇರಿಕೊಂಡು ನಮ್ಮ ಬ್ಯಾಂಕಿನ ಸಿಬ್ಬಂದಿ ಜೊತೆ ಈ ಒಂದು ಕಾರ್ಯಕ್ರಮನ ಮಾಡಿದ್ದೀರಾ. ಮೊಟ್ಟ ಮೊದಲು ನಾನು ಏನು ಹೇಳಬೇಕು ಅಂದರೆ, ಈ ಮುಗಬಾಳ ಶಾಖೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮುಗಬಾಳ ತುಂಬ ಕಡೆ ಮೊದಲನೇ ಸ್ಥಾನ. ಅಂದರೆ ಬೆಂಗಳೂರಿನ 1986ನೇ ಇಸ್ವಿ ಈ ಶಾಖೆ ಪ್ರಾರಂಭವಾಯಿತು. ಮುಗ್ಬಾಗಲಲ್ಲಿ ಇವಾಗ 40 ವರ್ಷ ಆದ್ಮೇಲೂ ಸಹ ಒಂದೇ ಒಂದು ಬ್ಯಾಂಕ್ ನಿಮ್ಮ ಊರಿಗೆ, ಅದು ನಮ್ಮ ಕರ್ನಾಟಕ ಗ್ರಾಮೀಣ ಬ್ಯಾಂಕ್. ಬೇರೆ ಯಾವ ಬ್ಯಾಂಕು ಬರಲಿಲ್ಲ. ಕೋಲಾರ ಗಡಿ ಆದ ನಂತರ ಮೊದಲನೇ ಶಾಖೆ, ಬೆಂಗಳೂರು ಜಿಲ್ಲೆಯ ಮೊದಲನೇ ಶಾಖೆ ಈ ಮುಗಬಾಳ. ಹಾಗೆ ಎಲ್ಲದರಲ್ಲೂ ಮೊದಲಿದೆ ಈ ಮುಗಬಾಳ. ಮತ್ತೆ NPA ಅಂತ ಹೇಳ್ತೀವಿ, ಅದರಲ್ಲೂ ಕೂಡ ಮೊದಲಿದೆ ಮುಗಬಾಳ ನಮ್ಮ ಬೆಂಗಳೂರು ವಲಯದಲ್ಲಿ. ಆ NPA ಅಂದ್ರೆ ಅದೇ ಸಾಲ ಮರುಪಾವತಿಯ ಒಂದು ಅದು ಕಡಿಮೆ ಆಗಿದೆ ಇಲ್ಲಿ, ಸುಸ್ತಿ ಸಾಲ. ಬಟ್ ಸುಸ್ತಿ ಸಾಲ ಇದ್ರೂ ಸಹ ಈಗ ಒಂದು ನಾನು ಬೆಂಗಳೂರು ವಲಯಕ್ಕೆ ಬಂದು 5 ತಿಂಗಳಾಗಿದೆ. ಅದೇ ಥರ ನಮ್ಮ ಶಾಖಾಧಿಕಾರಿ ನಾಗೇಶ್ವರ ರಾವ್ ಅವರು ಈ ಶಾಖೆಗೆ ಬಂದು ಒಂದು 3 ತಿಂಗಳಾಗಿದೆ, 4 ತಿಂಗಳಲ್ಲಿ. ಸೊ ಈ 4 ತಿಂಗಳಲ್ಲಿ ತುಂಬ ಬದಲಾವಣೆಯನ್ನು ನೋಡ್ತಾ ಇದ್ದೀವಿ ಮುಗಬಾಳ ಶಾಖೆಯಲ್ಲಿ. ಎಲ್ಲದರಲ್ಲೂ ಮುಗಬಾಳ ಶಾಖೆ ಬರ್ತಾ ಇದೆ. ಲಾಸ್ಟ್ ಮಂತ್ ಹೋದ ತಿಂಗಳು ನಾವು ನಮ್ಮ ಬ್ಯಾಂಕ್ ಪ್ರಾರಂಭವಾಗಿ 50 ವರ್ಷ ಆಗಿದೆ. ಗ್ರಾಮೀಣ ಬ್ಯಾಂಕ್ ಪ್ರಾರಂಭವಾಗಿ 50 ವರ್ಷನೇ ಸೆಲೆಬ್ರೇಷನ್ ಅನ್ನು ಕೂಡ ಮುಗಬಾಳ ಬ್ಯಾಂಕ್ ಬ್ರಾಂಚ್ನವರು ತಮ್ಮ ಗ್ರಾಹಕರ ಸಹಯೋಗದೊಂದಿಗೆ ತುಂಬ ಅದ್ದೂರಿಯಾಗಿ ಆಚರಣೆ ಮಾಡಿದರು. ಅದಕ್ಕೂ ನಮ್ಮನ್ನು ಕರೆದ್ರು. ನಾವು ಬೆಂಗಳೂರಲ್ಲಿ ಬಸವನಗುಡಿಯಲ್ಲಿ ಇದೆ ನಮ್ಮ ಕಚೇರಿ. ತಿಂಗಳಿಗೆ ಒಂದ್ಸಲ ಇಲ್ಲ ಎರಡು ಸಲ ಆದರೂ ನಮ್ಮ ನಾಗೇಶ್ವರ ಅವರು ಇಲ್ಲಿ ಭೇಟಿ ಮಾಡಿ ಅಂತ ಹೇಳ್ತಾರೆ. ತುಂಬಾ ಸಂತೋಷ ನಮಗೆ.
ಬೆಳ್ಳ ಬೆಳಗ ಚೆಲ್ಲೋದಕ್ಕ ಬಿಳಿ ಪಂಚೆ ಉಟ್ಕೊಂಡ್ ಬಂದ ಸೂರ್ಯ, ನಮ್ಮ ಸೂರ್ಯ. ನಮ್ಮ ಊರ ಹೆಟ್ಟ ನೋಡಿ ಹಲ್ಲು ಗಿಂಜಿ ಹಿಂದೆ ಬಂದ ಸೂರ್ಯ, ನೋಡು ಸೂರ್ಯ.
ನನ್ನೋಳು ಕಸ್ತೂರಿ,
ಅದು ಯಾರೋ ಯಾರೋ,
ನನ್ನೊಳಗೆ ಕಾವೇರಿ,
ಅವಳ್ಯಾವ ಊರೋ?
ಕನ್ನಡ ಮಣ್ಣೆ ಕನ್ನಡ ಹೆಣ್ಣೆ ಕಸ್ತೂರಿ ಕಣೆ ನಂಜಿ, ಕನ್ನಡ ನೀರು ಕನ್ನಡ ಉಸಿರು ಕಾವೇರಿನೇ ನಂಜಿ. ನಾನು ಕನ್ನಡಿಗ, ಕನ್ನಡದ ಕಾವಲಿಗ, ನಾನು ಕನ್ನಡಿಗ, ಕನ್ನಡಕ್ಕೆ ಕಾವಲಿಗ.
ದುಂಡು ಮಲ್ಲೆ ಮಾತಾಡ್ತಾವೆ ನಮ್ಮ ಊರಲ್ಲಿ.
ಮಲ್ಲಿಗೆ ಹೂವ ಮಾತಂದ ಭಾಷೆ ಕಣೆ ನಮ್ಮದು, ಕೋಗಿಲೆ ಕೂಡ ಕನ್ನಡದಲ್ಲೇ ಕೂಗೋ ನಾಡು ನನ್ನದು.
ಇಂಪುಗಾಳಿ ಮನೆ ಮಾಡೈತೆ ನಮ್ಮ ಊರಲ್ಲಿ.
ಎಲ್ಲರೂ ನಮ್ಮ ಜೀವನಾವಧಿಯಲ್ಲಿ ದುಡಿತೀವಿ, ಖರ್ಚು ಮಾಡ್ತೀವಿ, ಮನೆ, ಮಠ, ಎಂಟರ್ಟೈನ್ಮೆಂಟು, ಟ್ರಾವೆಲ್, ಅದು ಇದು ಎಲ್ಲ ಥರದ ನಮ್ಮ ಆಸೆಗಳನ್ನು ಪೂರೈಸ್ತಾ ನಾವು ನಡೀತಾ ಇರ್ತೀವಿ. ಇವಾಗ ನೀವು ನೋಡಿದಂಗೆ ಅವ್ರನ್ನ ಕರೆದ್ವಿ ನಾವು, ಅವ್ರು ಬಂದಿಲ್ಲ. ಬಟ್ ಜಸ್ಟ್ 400 ಚಿಲ್ಲರೆ ಪ್ರೀಮಿಯಂ ಕಟ್ಟಿದ ತಕ್ಷಣ ಒಂದು 2 ಲಕ್ಷ ರೂಪಾಯಿಯಷ್ಟು ಒಂದು ಫ್ಯಾಮಿಲಿಗೆ ಸೆಕ್ಯೂರಿಟಿ ಅವ್ರು ಮಾಡ್ಕೊಟ್ಟು ಹೋಗಿದ್ದಾರೆ ಅಂದ್ರೆ 2 ಲಕ್ಷ ಏನು ದೊಡ್ಡ ಅಮೌಂಟ್ ಅಲ್ಲ. ಬಟ್ 2 ಲಕ್ಷದಿಂದ ಅವರ ಇಮಿಡಿಯೇಟ್ ಫೈನಾನ್ಷಿಯಲ್ ರಿಕ್ವೈರ್ಮೆಂಟ್ ಏನಿದೆಯಾ ಅದು ನಡೆದೋಗುತ್ತಾ? ಸ್ಕೂಲ್ ಫೀಸ್ ಆಗಿರ್ಬೋದು, ಆಸ್ಪತ್ರೆ ಖರ್ಚು, ಏನೋ ಒಂದಕ್ಕೊಂದು 2 ಲಕ್ಷ ರೂಪಾಯಿ ಬಂತು, ಅದಕ್ಕೆ 1 ರೂಪಾಯಿ ಟ್ಯಾಕ್ಸ್ ಅಂತ ಕಟ್ ಮಾಡಲ್ಲ, ಏನಿಲ್ಲ. 2 ಲಕ್ಷ 2 ಲಕ್ಷ ಅಕೌಂಟಿಗೆ ಬಂದ್ಬಿಡುತ್ತೆ. ಎಷ್ಟು ಅವ್ರು ಕಟ್ಟಿದ್ದಾರೆ? 400 ರೂಪಾಯಿ ಚಿಲ್ಲರೆ ಅಮೌಂಟ್ ಕಟ್ಟಿದ್ದಾರೆ. 400 ರೂಪಾಯಿ ನಾವು ಒಂದಿನ ಕಾಫಿಗಂತ ಹೋದ್ರೆ ಖರ್ಚು ಮಾಡ್ತೀವಿ. ಬಟ್ ಇನ್ಶೂರೆನ್ಸ್ ಅಂತ ವಿಷಯ ಬಂದಾಗ ಜನ ಮಾತಾಡ್ಲಿಕ್ಕೆ ರೆಡಿ ಇಲ್ಲ ಈಗಿನ ಕಾಲದಲ್ಲಿ. ನನಗೆ ಬೇಡ, ನನಗೇನು ಆಗೋಲ್ಲ ಅನ್ನೋವಂಥ ಧೈರ್ಯ. ಕೋವಿಡ್ ಅಂತ ಒಂದು ದುರ್ಗತಿ ನಮಗೆ ಬಂದ್ರೂ ಜನ ಅದನ್ನ ರಿಯಲೈಸ್ ಆವಾಗ ಮಾಡಿದ್ರು. ಕೋವಿಡ್ ಮುಗಿದ ತಕ್ಷಣ ಎಲ್ಲ ಮತ್ತೆ ಪುನಃ ಬ್ಯಾಕ್ ಟು ನಾರ್ಮಲ್. ನನಗೇನು ಆಗಲ್ಲ ಅನ್ನೋವಂಥ ಒಂದು ಬಂಡ ಧೈರ್ಯ ನಮ್ಮೆಲ್ಲರ ಜೀವನದಲ್ಲಿ ಬಂದಿದೆ. ಬಟ್ ನಾನು ದಿನಾ ಹೇಳ್ತೀನಿ, ಇವತ್ತು ನಾನು ಮನೆಗೆ ಹೋಗಿಲ್ಲ ಅಂದ್ರೆ, ಇವತ್ತು ನಾನು ಮನೆ ಮುಟ್ಟಿಲ್ಲ ಅಂದ್ರೆ, ಯಾಕಂದ್ರೆ ನಾನು ಇನ್ಶೂರೆನ್ಸ್ ಕಂಪನಿಯಲ್ಲಿ ಇರೋದ್ರಿಂದಾಗಿ ನನಗೆ ಕ್ಲಿಯರ್ ಇದೆ, ನಾನು ಇವತ್ತು ಮನೆಗೆ ಹೋಗೋ ಗ್ಯಾರಂಟಿ ನನಗಿಲ್ಲ. ನಾನು ಅದನ್ನು 100 ಸರ್ತಿ ಬೇಕಾದ್ರೆ ಹೇಳ್ತೀನಿ, ನಾನು ಇವತ್ತು ಮನೆಗೆ ಹೋಗಿಲ್ಲ ಅಂದ್ರೆ ಮನೆ ಕಡೆ ಎಲ್ಲ ವ್ಯವಸ್ಥೆ ಮಾಡಿದ್ದೀನ? ಎಸ್, ಮಾಡಿದ್ದೀನಿ.
ಹೆಂಡತಿ ಮಗಳು ಅಳ್ಬೋದು, ಬಟ್ ಅವ್ರ ಫೈನಾನ್ಷಿಯಲ್ ರಿಕ್ವೈರ್ಮೆಂಟ್ ಇನ್ನೊಂದು 20 ವರ್ಷ 25 ವರ್ಷಕ್ಕೆ ಆಗುವಷ್ಟು ನಾನು ವ್ಯವಸ್ಥೆ ಮಾಡಿದ್ದೀನಿ. ಅದಕ್ಕೆ ಪ್ರೀಮಿಯಂ ಕಟ್ತೀನಿ ವರ್ಷ ವರ್ಷ.
ಇವತ್ತು ತಾರೀಕು 14/11/2025. ಅವ್ರ ಹೆಸರು ಯಾರೊಬ್ಬರ ಹೆಸರು ಹಾಕೊಳ್ಳಿ, ಸೋಮಯ್ಯ, ರಾಮಯ್ಯ ಅನ್ಕೊಳ್ಳಿ. ಅವ್ರಿಗೆ ಇವತ್ತು 2 ಲಕ್ಷ ಕ್ರಾಪ್ ಲೋನ್ ಕೊಟ್ಟಿದ್ದೀನಿ, 2 ಲ್ಯಾಕ್ ಕ್ರಾಪ್ ಲೋನ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ವರ್ಷ ಈ 14 ಟಚ್ ಆಗಬಾರ್ದು, 14 ಟಚ್ ಆಗಬಾರ್ದು. 13/11/2026 ಒಳಗೆ ಈ 2 ಲಕ್ಷಕ್ಕೆ ಬಡ್ಡಿ ಎಷ್ಟು ಗೊತ್ತಾ? 7%. 7%. 2 ಲಕ್ಷಕ್ಕೆ ಎಷ್ಟಾಗುತ್ತೆ ವರ್ಷಕ್ಕೆ? 14 ಲಕ್ಷ, ಸಾರಿ 14,000, 14 ಲಕ್ಷ ಅಂದ್ರೆ. ಈ 13/11/2026ಕ್ಕೆ ಈ 14,000 ಅಮೌಂಟು ಪ್ಲಸ್ RTC, ಕಂದಾಯ ರಸೀದಿ ಪ್ಲಸ್ EC, ಈ ಮೂರು ಕಟ್ಟಿದ್ರೆ ಅವತ್ತೇ ರೆನ್ಯೂಲ್ ಮಾಡಿ, ನಿಮ್ಮ ಅಕೌಂಟ್ ರೆನ್ಯೂಲ್ ಮಾಡಿ ಈ 14,000ದಲ್ಲಿ 6,000 ರಿಟರ್ನ್ ಕೊಡ್ತೀನಿ. 6,000 ರಿಟರ್ನ್ ಬರುತ್ತೆ. ಅಂದ್ರೆ ನೀವು ಆಕ್ಚುಯಲ್ ಕಟ್ತಿರೋದೆಷ್ಟು? 8,000. ಲಕ್ಷಕ್ಕೆಷ್ಟು? 4,000. ಪಕ್ಷ ಹೋಗಿ ಹೇಳ್ತಾ ಇಲ್ಲ, ಅವ್ರು ಬರ್ತಾರೆ ಇವ್ರು ಬರ್ತಾರೆ ಏನು ಮನ್ನಾಗತ್ತ ಅಂತ ನೀವು ಕಾಯ್ತಿದ್ದಾರೆ. 13ನೇ ತಾರೀಕಿಂದ 15.5%ಗೆ ಹೋಗುತ್ತೆ ಬಡ್ಡಿ. 4,000 ಅಂದ್ರೆ ಬಡ್ಡಿ ಎಷ್ಟಾಗತ್ತೆ? 4%. ಯಾವುದು ಒಳ್ಳೇದು?
ಅವಳು ನನ್ನ ನೋಡ್ತಾಳ ಅಥವಾ ಒಡವೆ ನೋಡ್ತಾಳ? ಅಂತ ಪರಿಸ್ಥಿತಿಯಲ್ಲಿ ನಾವು ಒಡವೆಗೆ ಕವರೇಜ್ ಕೊಡ್ತಾ ಇದೀವಿ. ನಿಮ್ಮ ಎಲ್ಲಾ ಒಡವೆ ಸಾಲಗಳಿಗೆ ಮರೆಯದಂಗೆ ನೀವು ಕೇಳಿ ಮಾಡಿಸಿ ಸರ್, ನನ್ಗೆ ಇನ್ಶೂರೆನ್ಸ್ ಮಾಡಿಸ್ಬಿಡಿ ಸರ್, ನನ್ನ ಒಡವೆ ಮೇಲೆ ಒಂದು ಸಣ್ಣ ಚಾರ್ಜಸ್ ಬರ್ತದೆ, ಒಂದು ಸಣ್ಣ ಪ್ರೀಮಿಯಂ ಬರ್ತದೆ. 1 ಲಕ್ಷಕ್ಕೆ 399 ರೂಪಾಯಿ ಬರ್ತದೆ. 2 ಲಕ್ಷ 3 ಲಕ್ಷ ತಗೊಂಡಂಗೆ ಪ್ರೀಮಿಯಂ ಇನ್ನೂ ಸ್ವಲ್ಪ ಕಡಿಮೆನೇ ಬರ್ತದೆ. ಅಲ್ಲಿ ನಿಮ್ಗೆ ಅನುಕೂಲ ಏನು ಗೊತ್ತಾ? ಕಸ್ಟಮರ್ ಏನಾದ್ರೂ ಆಗಿ ತೀರ್ಕೊಂಡ ಅಂತಂತಂದ್ರೆ ಅವ್ರ ಮನೆಯವ್ರನ್ನ ಕರೆದು ಗೌರವಾನ್ವಿತವಾಗಿ ಒಡವೆ ಕೊಟ್ಟು ಕಳಿಸ್ತೀವಿ. ಆ ಲೋನ್ ನಾವು ಕ್ಲಿಯರ್ ಮಾಡ್ತೀವಿ. ಏನು ಬೇಡ, ನಾನು ಒಡವೆನೂ ಇಟ್ಟಿಲ್ಲ ಸರ್, ನನ್ಗೆ ಇನ್ಶೂರೆನ್ಸ್ ಕೊಡ್ತೀರಾ ಅಂದ್ರೆ ಅದಕ್ಕೂ ಇನ್ಶೂರೆನ್ಸ್ ಇದೆ. ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅಂತ ಇದೆ. ಗದ್ದೆಗಳ ಹತ್ರ ಈಗೆಲ್ಲ ಚಿರತೆ ದಾಳಿಗಳು ಜಾಸ್ತಿ, ಹುಲಿ ದಾಳಿಗಳು ಜಾಸ್ತಿ, ನೀವು ಹೈವೇಲಿ ಜೀವನ ಮಾಡುವಂತವ್ರು, ಆಕ್ಸಿಡೆಂಟ್ಗಳು ಜಾಸ್ತಿ. ನಿಮ್ಗೆ ಒಂದು ಇನ್ಶೂರೆನ್ಸ್ ಇದೆ 6,500 ರೂಪಾಯಿ ವರ್ಷಕ್ಕೆ.
ನಿಮ್ಗೆ 20 ಲಕ್ಷ ರೂಪಾಯಿ ಕವರೇಜ್ ಕೊಡ್ತೀವಿ, ಜೊತೆಗೆ 2 ಲಕ್ಷ ರೂಪಾಯಿ ಇನ್ಶೂರೆನ್ಸ್, ಹೆಲ್ತ್ ಇನ್ಶೂರೆನ್ಸ್ ಕೂಡ ಕೊಡ್ತೀವಿ. ಒಂದು ಸಣ್ಣ ಪಾಲಿಸಿ 60 ವರ್ಷ ತನಕ ತಗೊಳ್ಳಿ, ಬೇಕೇ ಬೇಕು. ಸೊ ಇದು ವಿಷಯ. ನಮ್ಮ ಬ್ಯಾಂಕ್ ಅಲ್ಲಿ ಪ್ರತಿ ಒಂದು ಉಳಿತಾಯ ಖಾತೆಯಿಂದ ಹಿಡಿದು, ಒಂದು ಜೀವ ವಿಮೆಯಿಂದ ಹಿಡಿದು, ಆರೋಗ್ಯ ವಿಮೆಯಿಂದ ಹಿಡಿದು, ಅಪಘಾತ ವಿಮೆ, ಪ್ರತಿಯೊಂದು ಪ್ರಾಡಕ್ಟ್ ಇದೆ. ನಿಮ್ಗೆ ಏನ್ ಬೇಕು ಬಂದು ಬ್ಯಾಂಕ್ ಅಲ್ಲಿ ಕೇಳಿ. ನಾವಿರ್ತೀವಿ, ಸ್ಟಾಫ್ ಇರ್ತಾರೆ. ನಿಮ್ಗೆ ಯಾವ ರೀತಿ ಅನುಕೂಲ ಬೇಕು ನಾವು ಮಾಡ್ಕೊಡ್ತೀವಿ. 60 ವರ್ಷ ದಾಟಿದ್ರು ಮಾಡ್ಬೋದು ಸರ್, ಮಾಡ್ಬೋದು ಸರ್, ಮಾಡ್ಬೋದು. 60 ವರ್ಷ ಅಂತ ಯಾಕೆ ಹೇಳ್ತೀವಿ ಅಂತಂದ್ರೆ, 65ರ ಮೇಲೆ ಯಾರು ಬಂದು ಮಾಡಲ್ಲ. 60 ವರ್ಷದ ಮೇಲೆ ಮಾಡಿದ್ರೆ 65 ವರ್ಷದ ತನಕ ಬಂದು ಮಾಡಿ. ಕಸ್ಟಮರ್ ಮಾಡ್ತಾರೆ ಅಂತಂದ್ರೆ ಸಂತೋಷ, ನಾವು ಮಾಡ್ಕೊಡ್ತೀವಿ.
ಇವಾಗ ನಿಂತ್ಕೊಂಡ್ರೆ ಏನಾಗಲ್ಲ. 5 ನಿಮಿಷ ಮಾತಾಡೋಣ, 5 ನಿಮಿಷ ಮಾತಾಡೋಣ, 4 ನಿಮಿಷ ಮಾತಾಡೋಣ.
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ವತಿಯಿಂದ ವ್ಯವಸ್ಥಾಪಕರಾದಂಥ ನಾಗೇಶ್ವರ ಅವರವರು, ಅವರ ಮಾತೃಭಾಷೆ ತೆಲುಗಾಗಿದ್ದರೂ ಸಹ ಇದೇ ಪ್ರಥಮ ಬಾರಿಗೆ ಬ್ಯಾಂಕಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡಿ, ಗ್ರಾಹಕರನ್ನೆಲ್ಲ ಸೇರಿಸ್ಕೊಂಡು ಕನ್ನಡ ಭಾಷೆಯನ್ನು ಬಳಸೋದ್ರ ಮುಖಾಂತರ ಕನ್ನಡವನ್ನು ಸಾಧ್ಯವಾದಷ್ಟು ಜನರಿಗೆ ಹತ್ತಿರವಾಗಿರ್ತಕ್ಕಂಥ ಭಾಷೆಯಲ್ಲಿ ನಾವೆಲ್ಲ ಬಳಸಬೇಕಂತೇಳಿ ಇವತ್ತು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ ಒಂದು ಕರ್ನಾಟಕ ಗ್ರಾಮೀಣ ಬ್ಯಾಂಕು ವತಿಯಿಂದ. ಇದು ಎಲ್ಲ ಬ್ಯಾಂಕ್ಗಳಲ್ಲಿ ಆಗಲಿ. ಅವ್ರು ಮಾಡಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ಎಲ್ಲ ಬ್ಯಾಂಕ್ಗಳು ಮುಂದೆ ಬಂದು ಕರ್ನಾಟಕ ರಾಜ್ಯೋತ್ಸವ ಆಚರಣೆ ಮಾಡುವ ಮುಖಾಂತರ ಗ್ರಾಹಕರಿಗೆ ಕನ್ನಡದಲ್ಲಿ ಹೆಚ್ಚಾಗಿ ಮಾತಾಡ್ತಕ್ಕಂಥ ವ್ಯವಸ್ಥೆ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ.
ಇತಿಹಾಸದಲ್ಲಿ ಮೊದಲನೇ ಸತಿ ಈ ಮುಗಬಾಲ ಗ್ರಾಹಕಸ್ಥರ ಸಹಕಾರದಿಂದ ಮೊದಲನೇ ಸತಿ ಈ ಮುಗಬಾಲ ಗ್ರಾಮದಲ್ಲಿ ಅತಿ ಯಶಸ್ವಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿದ್ದೀವಿ. ಈ ಪರವಾಗಿ ಸಹಕರಿಸಿದ ಎಲ್ಲರಿಗೂ. ಏನು ಹಬ್ಬ ಮಾಡಿದ್ರು ಮೊದಲದಾಗಿ ಮುಂದೆ ನಮ್ಮ ಮನೆ ಶುಭ್ರ ಮಾಡಿಕೊಡ್ತೀವಿ. ಅದೇ ರೀತಿಯಾಗಿ ಈ ಕನ್ನಡ ರಾಜ್ಯೋತ್ಸವ, ಸಮಸ್ತ ಕನ್ನಡಿಗರ ಹಬ್ಬ ಆಚರಣೆ ಮಾಡಬೇಕು ವಿಷಯದಲ್ಲಿ ಮೊದಲನೇದಾಗಿ ಸ್ವಚ್ಛ ಮುಗಬಾಲ ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡಿದ್ದೀವಿ. ಇಡೀ ಮುಗಬಾಲ ವಿಲೇಜನ್ನು ನಾವು ಶುಭ್ರ ಮಾಡಿ, ಎಲ್ಲ ಕಸು ತೆಗೆಸಿ, ರಂಗೋಲಿ ಎಲ್ಲ ಹಾಕಿಸಿ, ಅತಿ ಸುಂದರವಾಗಿ ಮುಗಬಾಳ ಗ್ರಾಮ ಕನ್ನಡ ರಾಜ್ಯೋತ್ಸವ ಹಬ್ಬವನ್ನು ನಾವು ಆಚರಣೆ ಮಾಡಿದ್ದೀವಿ. ಈ ಕನ್ನಡ ಭಾಷೆಯನ್ನು ನಾವು ಬಳಸಬೇಕು, ಉಳಿಸಬೇಕು ಎಂಬ ರೀತಿಯಾಗಿ ಎಲ್ಲ ಗ್ರಾಮಸ್ಥರ ಸಹಕಾರದಿಂದ ಅತಿ ಹೆಚ್ಚಾಗಿ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ. ಯಾವಾಗಲೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಹೋ ಕರ್ನಾಟಕ. ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.
ನಮ್ಮ ಮುಗಬಾಳ ಗ್ರಾಮದಲ್ಲಿ ಈ ಕನ್ನಡ ರಾಜ್ಯೋತ್ಸವ ಮಾಡಬೇಕಾದ್ದು ಮೊದಲನೇ ಸಾರಿ. ನಮ್ಮ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮ್ಯಾನೇಜರ್ ಆದಂಥ ನಾಗೇಶ್ ಸರ್ ಮತ್ತು ಅವರ ಸ್ಟಾಫ್ ಏನಿದೆ, ಮೊದಲನೇದಾಗಿ ಊರೆಲ್ಲ ಸ್ವಚ್ಛ ಮಾಡಿ, ಎರಡನೇದಾಗಿ ಬಾವುಟ ಹಾರಿಸಿ, ಇಡೀ ಗ್ರಾಮದಲ್ಲಿ ಒಂದು ಹಬ್ಬದ ರೀತಿ ಒಂದು ಆಚರಣೆ ಮಾಡವ್ರೆ. ನಮ್ಮ ಗ್ರಾಮಸ್ಥರ ಒಂದು ಸಹಕಾರ ಮತ್ತು ಅವ್ರ ಸ್ಟಾಫು ಮತ್ತು ಅವ್ರ ಸ್ಟಾಫಲ್ಲಿ ಏನೇನು ಬ್ಯಾಂಕಿಂದ ಏನೇನು ಅಭಿವೃದ್ಧಿಗಳು ಸಿಗ್ತವೆ, ಅನುಕೂಲಗಳಾಗ್ತವೆ ಅಂಥದ್ದು ಎಲ್ರಿಗೂ ವಿಚಾರಣೆ ತಿಳಿಸಿ ಅದರಿಂದ ಒಳ್ಳೆಯ
పొట్టితన పర్లేదు కాకుండా భయ్యా కొంచెం రైట్ చేయి, మీ కెమెరా బయట చేయి.